ಸಮಸ್ತ ಕೇಳುಗರಿಗೆ ಓದುವ ಪ್ರೀತಿಗಾಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ನಾನು ನಿಮ್ಮ ಪ್ರತಿಮಾ ಈ ವಿಡಿಯೋ ನೋಡುತ್ತಿರುವ ನೀವು ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಈ ದಿನ ನಾನು ಪೂರ್ಣಚಂದ್ರ ತೇಜಸ್ವಿರವರ ಚಿದಂಬರ ರಹಸ್ಯ ಈ ಕತೆಯ ಇಪ್ಪತ್ತೈದನೇ ಅಧ್ಯಾಯವನ್ನು ಓದುತ್ತಿದ್ದೇನೆ ಅಧ್ಯಾಯ ಇಪ್ಪತ್ತೈದು ಜಯರಾಮ್ ಹೇಳಿದ ಕತೆ ಹೆಚ್ಚು ಕಡಿಮೆ ಸತ್ಯ ಆಗುವಂತೆಯೇ ತೋರುತ್ತಿದೆ ರಾಮಚಂದ್ರ ಬಹುಶಃ ಮನುಷ್ಯನ ಚರ್ಯಗಳು ನಿರ್ದೇಶಿತ ಎನ್ನುವ ವಾದವೇ ಸತ್ಯವೇನೋ ಅಂತ ನನಗನ್ನಿಸುತ್ತದೆ ಜಯರಾಮನ ಕಥೆಯ ಕೆಲವೊಂದು ನ್ಯೂನ್ಯತೆಗಳನ್ನು ನಾನು ಪತ್ತೆ ಮಾಡಿಲ್ಲದಿದ್ದರೆ ಜೋಗಿಹಾಳರ ಕೂನಿ ಪಿತೂರಿಯಲ್ಲಿ ಜಯರಾಮ್ ಕೂಡ ಓರ್ವ ಸದ್ಯಸನೇನೋ ಎಂದು ನನಗೆ ಅನುಮಾನವೇ ಬಂದುಬಿಡುತ್ತಿತ್ತು ವಾಸ್ತವ ಸಂಗತಿಗಳ ಆಧಾರದ ಮೇಲೆ ಒಬ್ಬ ಕಲಾವಿದ ಸತ್ಯಕ್ಕೆ ಇಷ್ಟೊಂದು ಹತ್ತಿರಾಗಿ ಘಟನಾವಳಿಗಳನ್ನು ಜೋಡಿಸಬಲ್ಲ ಎನ್ನುವುದು ನಂಬಲಾರದಂತಹ ಆಶ್ಚರ್ಯಕರ ಸಂಗತಿ ಅಂಗಾಡಿ ಟಿಪಿಯಲ್ಲಿ ಕುಳಿತುಕೊಂಡು ರಾಮಚಂದ್ರನೊಡನೆ ಮಿಕ್ಕ ಸ್ನೇಹಿತರ ಬರುವನ್ನು ಕಾಯುತ್ತಾ ಹರಟಿದ ಜಯರಾಮನ ಕತೆ ಅಂಗಾಡಿಗೆ ಬಹುಪಾಲು ಸತ್ಯಕ್ಕೆ ಹತ್ತಿರವಾಗಿ ಸಾಗಿ ಬಂದಂತೆ ಕಂಡಿತು ಜಯರಾಮನ ಸೃಷ್ಟಿಶಕ್ತಿ ಶಕ್ತಿ ಅದ್ಭುತ ದೀಪದಂತೆ ಕಂಡಿತು ಅಂಗಾಡಿಗೆ ರಾಮಚಂದ್ರ ಯಾವೊಂದು ತೀರ್ಮಾನಕ್ಕೂ ಬರದೆ ಸಿಗರೇಟು ಹೊಗೆ ಬಿಡುತ್ತಾ ಸುಮ್ಮನೆ ಕುಳಿತಿದ್ದ ಕೊಂಚ ಒತ್ತಾದ ನಂತರ ರಾಮಚಂದ್ರ ಅಂಗಾಡಿ ಕಡೆ ತಿರುಗಿ ನೀವು ಕಮ್ಯುನಿಸ್ಟ್ ಆಗಿದ್ದೀರಾ ಅಂಗಾಡಿ ಎಂದು ಕೇಳಿದ ರಾಮಚಂದ್ರನ ಪ್ರಶ್ನೆಯಿಂದ ಚಕಿತನಾದ ಅಂಗಾಡಿ ಇದೇನು ಈ ರೀತಿ ಕೇಳುತ್ತಿದ್ದೀರಿ ರಾಜಕೀಯಕ್ಕೂ ಇದಕ್ಕೂ ಏನು ಸಂಬಂಧ ಎಂದು ಕೇಳಿದ ಸಂಬಂಧ ಹೇಳ್ತೀನಿ ನೀವು ಮಾರ್ಕ್ಸ್ವಾದಿ ಆಗಿದ್ದೀರಾ ಹೇಳಿ ನಾನು ಮಾರ್ಕ್ಸ್ವಾದಿಯಾಗಲಿ ಕಮ್ಯುನಿಸ್ಟ್ ಪಕ್ಷದವನಾಗಲಿ ಅಲ್ಲ ನಾನು ಬಂಗಾಳದಲ್ಲಿ ಸಿಬಿಐ ಕೆಲಸದಲ್ಲಿದ್ದಾಗ ಅಲ್ಲಿನ ಮಾರ್ಕ್ಸ್ ವಾದಿಗಳ ನಿಕಟ ಪರಿಚಯ ಇತ್ತು ಮಾರ್ಕ್ಸ್ ಸಿದ್ಧಾಂತಗಳ ಬಗ್ಗೆ ತಿಳುವಳಿಕೆ ಇದೆಯೇ ಹೊರತು ಆ ಪಕ್ಷದ ಜೊತೆ ಏನೂ ಸಂಬಂಧ ಇಲ್ಲ ಅದಿರಲಿ ನಿಮಗೇಕೆ ಇದ್ದಕ್ಕಿದ್ದಂತೆ ಆ ಬಗ್ಗೆ ಕುತೂಹಲ ಉಂಟಾಯಿತು ಏನಿಲ್ಲ ಅಂಗಾಡಿ ನಾನು ನಂಬಿರುವ ತತ್ವಗಳು ಸಿದ್ಧಾಂತಗಳು ನಮ್ಮ ದೃಷ್ಟಿ ಮತ್ತು ಅರಿವಿನ ಮೇಲೆ ಗಾಢವಾದ ಪರಿಣಾಮ ಬೀರುತ್ತವೆ ಮಾರ್ಕ್ಸ್ ಇಡೀ ಮನುಷ್ಯನ ಚರಿತ್ರೆಯನ್ನು ಕೆಲವು ಚಾರಿತ್ರಿಕ ನಿಯಮಗಳಿಗೆ ಅನುಸಾರವಾಗಿ ವಿಕಾಸಗೊಂಡಿದೆ ಅಂತ ವಿಶ್ಲೇಷಿಸಿದ ಅಂದರೆ ಮನುಷ್ಯ ಪ್ರಜ್ಞೆ ಸ್ವಾತಂತ್ರ್ಯದ ಭ್ರಮೆಯಲ್ಲಿ ಕೆಲವು ನಿಯಮಗಳಿಗೆ ಅನುಸಾರವಾಗಿ ಅಧೀನವಾಗಿ ವರ್ತಿಸುತ್ತೆ ಅಂತ ಹೇಳಿದ ಕೆಲವು ಸಂಗತಿಗಳನ್ನು ಹೇಳಿದರೆ ಜಯರಾಮನ ಕಲ್ಪನೆ ಕರಾರುವಕ್ಕಾಗಿ ಮುಂದಿನದ್ದನ್ನು ಕಲ್ಪಿಸುತ್ತೆ ಎನ್ನುವ ನಿಮ್ಮ ನಂಬಿಕೆಗೆ ಮಾರ್ಕ್ಸ್ ವಾದದ ಪ್ರಭಾವವಿರಬಹುದು ಚೇಚೆ ರಾಮಚಂದ್ರ ನೀವು ಪ್ರೊಫೆಸರ್ ಈ ತತ್ವ ಸಿದ್ಧಾಂತಗಳನ್ನೆಲ್ಲ ಆಳವಾಗಿ ಅಭ್ಯಾಸ ಮಾಡಿದ್ದೀರಾ ನಾನು ಅಷ್ಟೊಂದು ಆಳವಾಗಿ ಯಾವ ಸಿದ್ಧಾಂತವನ್ನು ಅಭ್ಯಾಸ ಮಾಡಿಲ್ಲ ನಾನು ಮೂಲತಃ ಪತ್ತೇದಾರ ಅಷ್ಟೆ ಪತ್ತೆದಾರನಿಗಿರಬೇಕಾದ ಸ್ವಾಭಾವಿಕ ಅನ್ವೇಷಣೆಯ ಕುತೂಹಲ ಮಾತ್ರ ನನಗೆ ಇರೋದು ಅಷ್ಟೇ ಹೊರತು ಯಾವ ರಾಜಕೀಯ ಸಿದ್ಧಾಂತದ ಪ್ರತಿಪಾದನೆಯೂ ನನ್ನ ಉದ್ದೇಶ ಅಲ್ಲ ಎಂದು ಅಂಗಾಡಿ ರಾಮಚಂದ್ರನಿಗೆ ವಿವರಣೆ ನೀಡುತ್ತಿರಬೇಕಾದರೆ ಜಯರಾಮ ಹೆಗ್ಡೆ ಸಿದ್ದಪ್ಪ ಮಹಮ್ಮದ್ ಟಿ ಬಿ ಮೆಟ್ಟಿಲು ಹೊತ್ತಿ ಬಂದರು ಹೆಗ್ಡೆ ಜಯರಾಮನೊಡನೆ ಏನನ್ನು ರಭಸದಿಂದ ವಾದಿಸುತ್ತಿದ್ದ ಜಯರಾಮ ಹೋಗ್ರಯ್ಯ ಹೋಗಿ ಒಂದು ಕತೆ ಹೇಳಿದ ಮೇಲೆ ಮುಗಿದು ಹೋಯಿತು ಆ ಕತೆ ಚೆನ್ನಾಗಿದೆಯೋ ಇಲ್ಲವೋ ಹೇಳೋದಷ್ಟೇ ವಿಮರ್ಶಕನ ಕೆಲಸ ಅದು ಬಿಟ್ಟು ಅದನ್ನು ಹೀಗೆ ತಿದ್ದು ಇದು ಹೀಗಿರಬೇಕು ಅಂದರೆ ನಾನು ಒಪ್ಪಲ್ಲ ಎಂದ ಹಾಗಲ್ಲ ಜಯರಾಮ್ ವೈರಸ್ಗಳು ಫಂಗಸ್ಗಳು ಗಾಳಿಯಲ್ಲಿ ಭೂಖಂಡಗಳನ್ನೇ ದಾಟಿಕೊಂಡು ಬರ್ತವೆ ಅವನ್ನು ತಂದು ಯಾರು ಹುಟ್ಟು ಹಾಕಬೇಕಾಗಿಲ್ಲ ಅನ್ನೋದು ಒಂದು ಇನ್ನೊಂದು ಕೆಸರೂರಿನ ಕಾಯಿಲೆ ಅಬ್ಬಿಸುವುದಕ್ಕೆ ಜೋಗಿ ಹಾಳರನ್ನು ಕೂನಿ ಮಾಡಬೇಕಾದ ಅವಶ್ಯಕತೆ ಗ್ವಾಟಮಾಲದ ವಾಣಿಜ್ಯ ಸಮುದಾಯಕ್ಕೆ ಇಲ್ಲ ಅನ್ನೋದು ಇಲ್ಲಿ ಮುಖ್ಯ ಎಂದು ಹೆಗ್ಡೆ ತನ್ನೆರಡು ತಕರಾರುಗಳನ್ನು ಮತ್ತೆ ಎಲ್ಲರಿಗೂ ತಿಳಿಯುವಂತೆ ಪುನರುಚ್ಚರಿಸಿದ ಅಂಗಾಡಿ ಒಂದು ನಿಮಿಷ ತಡಿರಿ ಹೆಗ್ಡೆ ನೀವು ಉತ್ತರಿಸಿ ಕೆಸರೂರಿನ ಕಾಯಿಲೆ ಗ್ವಾಟಮಾಲ ಒಂದರಲ್ಲೇ ಇರೋದು ಅನ್ನೋದನ್ನು ಒಪ್ತೀರಾ ಎಂದ ಹೌದು ಹಾಗಾದರೆ ಗ್ವಾಟಮಾಲದಲ್ಲಿಯೂ ಏಲಕ್ಕಿಗೆ ಕೆಸರೂರು ಕಾಯಿಲೆ ತಗುಲಿ ನಾಶವಾಗಬೇಕಲ್ಲ ಇಲ್ಲ ಕೆಸರೂರಿನ ಕಾಯಿಲೆ ವೈರಸ್ಗಳನ್ನು ಗಿಡದಿಂದ ಗಿಡಕ್ಕೆ ಹಬ್ಬಿಸುವುದಕ್ಕೆ ಅಗತ್ಯವಾದ ಏಫಿಡ್ಸ್ ಗಣೆಗಳು ಗ್ವಾಟಮಾಲದ ಶೀತದ ದೆಸೆಯಿಂದ ಅಲ್ಲಿ ಇಲ್ಲ ಹಾಗಾಗಿ ಈ ರೋಗ ಪ್ರಸಾರವಾಗೋದು ತುಂಬ ನಿಧಾನ ಎಷ್ಟು ನಿಧಾನ ಅಂದರೆ ಅದೊಂದು ನಿರುಪದ್ರವಿ ಕಾಯಿಲೆ ಎನ್ನುವಷ್ಟು ಹಾಗಾದರೆ ಆ ಕಾಯಿಲೆ ನಾಮಾವಶೇಷವಾಗದೆ ಹೇಗೆ ಉಳಿದಿದೆ ಅಲ್ಲಿ ಈ ವೈರಸ್ಸು ಏಲಕ್ಕಿ ಗಿಡಗಳಿಗೆ ಬರುವ ಫಂಗಸ್ ರೋಗಗಳನ್ನು ಆಶ್ರಯಿಸಿ ಅವುಗಳ ಪರಾಗಗಳಿಂದ ಪ್ರಸಾರಗೊಳ್ಳುತ್ತದೆ ಅಂತ ಒಂದು ಬಲವಾದ ಶಂಕೆ ಅಂದರೆ ಆ ರೋಗದ ಜೀವಂತ ಸ್ಪೋರ್ಗಳಿರೋ ಸ್ಲೈಡ್ಗಳನ್ನು ಜೋಗಿಹಾಳರಿಗೆ ಅಭಿಪ್ರಾಯಕ್ಕೆ ಕಳಿಸಿದ್ದಾರೆ ಪ್ರೊಜೆಕ್ಟರ್ ಸ್ಫೋಟನೆಯಿಂದ ಅದು ಇಲ್ಲಿ ಅಬ್ಬಿತು ಅಂತ ತಾನೇ ಜಯರಾಮ್ ಹೇಳೋದು ಅಂತ ಜಯರಾಮ್ ಕಲ್ಪನೆ ಆದರೆ ನಾವು ಒಪ್ಪೋ ಮೊದಲು ತುಂಬ ಸಂದೇಹಗಳಿಗೆ ಉತ್ತರಿಸಬೇಕಾಗುತ್ತೆ ಅಲ್ಲಿಯವರೆಗೆ ಇದೊಂದು ಊಹಾಪೋಹದ ಸುಳ್ಳಿನ ಕಂತೆ ಹೆಗ್ಡೆ ಅಂಗಾಡಿ ಒಂದೇ ಸಮ ಮಾತಾಡಿದರು ಅಂಗಾಡಿ ತಕ್ಷಣ ಗಂಭೀರನಾದ ಹಂಗಾಡಿ ಮುಖದಲ್ಲಾದ ಬದಲಾವಣೆ ಎಲ್ಲರಿಗೂ ಗೊತ್ತಾಯಿತು ನೋಡಿ ಹೆಗ್ಡೆ ಜಯರಾಮ್ ಹೇಳಿದ ಕಲ್ಪನೆಯನ್ನು ನೀವು ಸೀರಿಯಸ್ ಆಗಿ ಸುಳ್ಳಿನ ಕಂತೆ ಅಂತ ಹೇಳ್ತಿಲ್ಲ ಎಂದು ತಿಳಿದಿದ್ದೀನಿ ಅದನ್ನು ನೀವು ಸೀರಿಯಸ್ ಆಗಿ ಹೇಳ್ತಿರೋದಾದರೆ ನೀವೇ ಅದಕ್ಕೆ ಮೊದಲು ಅನೇಕ ಸಂದೇಹಗಳಿಗೆ ಸಮಾಧಾನ ಹೇಳಬೇಕಾಗುತ್ತೆ ಗೊತ್ತೋ ಎಂದ ಹೆಗ್ಡೆ ತನ್ನ ಮೇಲೆ ತಕರಾರುಗಳು ತಿರುಗಿ ಬಿದ್ದುದನ್ನು ನೋಡಿ ಗಾಬರಿ ಬಿದ್ದ ಅದನ್ನು ನೋಡಿ ರಾಮಚಂದ್ರ ನಕ್ಕ ಜೋಗಿಹಾಳರದು ಕೊಲೆ ಅನ್ನೋದು ನಿಜ ಜೇರ ಕತೆ ಹೇಳಿದ ಮೇಲೆ ನಾನು ಸಿರಸಿಗೆ ಹೋಗಿ ಜೋಗಿಹಾಳರ ಲ್ಯಾಬ್ ಟೆಕ್ನಿಷಿಯನ್ ಹತ್ತಿರ ಮಾತಾಡಿದೆ ಜೋಗಿಹಾಳರಿಗೆ ಗ್ವಾಟಮಾಲದಿಂದ ಸ್ಲೈಡ್ಗಳು ಬಂದದ್ದು ನಿಜ ಅವು ತೀರ ಮಬ್ಬಾಗಿದ್ದುದರಿಂದ ಪ್ರೊಜೆಕ್ಟ್ ಬಲ್ಬಿನಲ್ಲಿ ಸರಿಯಾಗಿ ಪ್ರೊಜೆಕ್ಟ್ ಆಗ್ತಿರ್ಲಿಲ್ವಂತೆ ಅದಕ್ಕೆ ಜೋಗಿಹಾಳರು ಆಲೋಜೆನ್ ಬಲ್ಬ್ ಬೇಕು ಅಂತ ಹುಡುಕಾಡ್ತಿದ್ರಂತೆ ಯಾರು ಈ ಸಂದರ್ಭ ಸೃಷ್ಟಿಸಿದವರೇ ಜೋಗಿಹಾಳರಿಗೆ ಬಲ್ಬ್ ಬಲ್ಬನ್ನು ಸಪ್ಲೈ ಮಾಡಿದ್ದಾರೆ ನಮ್ಮ ತನಿಖೆಯಲ್ಲಿ ಇದು ಒಂದು ಅತ್ಯಂತ ಮುಖ್ಯಾಂಶ ತಿಳಿದುಕೊಳ್ಳಿ ಎಂದು ಗಂಭೀರವಾಗಿ ಅಂಗಾಡಿ ಹೇಳಿದ ಆದರೆ ಹೆಗ್ಡೆಯ ಹಲವು ಸಂಶಯಗಳು ಆತನ ಮಟ್ಟಿಗಂತೂ ನಿಜವಾಗಿದ್ದವು ಸರಿ ಅಂಗಾಡಿ ನಿಮಗೆ ನಿಮ್ಮ ಸಾಕ್ಷ್ಯಾಧಾರಗಳು ಪೂರಕವಾಗಿ ಎಷ್ಟೇ ದೊರೆತಿದ್ದರೂ ನನ್ನ ಅನುಮಾನಕ್ಕೆ ಸಮಾಧಾನ ಹೇಳೋವರೆಗೂ ಬೆನಿಫಿಟ್ ಆಫ್ ಡೌಟ್ ಇದ್ದೇ ಇರುತ್ತದೆ ಜೋಗಿಹಾಳರ ಕೊಲೆ ಏಕೆ ಮಾಡಬೇಕು ವೈರಸ್ ರೋಗ ಅಬ್ಬಿಸೋದೊಂದೇ ಉದ್ದೇಶವಾದರೆ ಅದಕ್ಕೆ ಜೋಗಿಹಾಳರನ್ನು ಕೊಲೆ ಮಾಡೋ ಅಗತ್ಯ ಇಲ್ಲವೇ ಇಲ್ಲ ಇದಕ್ಕೆ ಉತ್ತರ ದೊರೆತ ಹೊರತು ನಿಮ್ಮ ತನಿಖೆ ಅಪೂರ್ಣ ಆಗೋದು ಖಂಡಿತ ಎಂದ ಹೆಗ್ಡೆ ಜಯರಾಮ್ ತುಂಬಾ ಹೊತ್ತು ಇವರೆಲ್ಲರ ತೊಡಕಿನ ವಾದ ಕೇಳಿ ಕೊನೆಗೆ ನೋಡಿ ಅಂಗಾಡಿ ಹೆಗ್ಡೆ ಹೇಳೋ ಮಾತಿನಲ್ಲಿ ಸತ್ಯಾಂಶ ಇದೆ ನೀವು ನನ್ನ ಕತೆಗೆ ಮೂಲಾಧಾರವಾಗಿ ತಿಳಿಸಿದ ಸಂಗತಿಗಳಲ್ಲಿ ಯಾವುದೋ ಮುಖ್ಯಾಂಶ ಬಿಟ್ಟು ಹೋಗಿದೆ ಜೋಗಿಹಾಳರನ್ನು ಕೊಲೆ ಮಾಡಬೇಕಾದಂತಹ ಗುರುತರವಾದ ಕಾರಣ ಬೇರಾವುದೋ ಇರಲೇಬೇಕು ಅದಿಲ್ಲದಿದ್ದರೆ ನನ್ನ ಕತೆ ಖಂಡಿತ ಊಹಾಪೋಹ ಜೋಗಿಹಾಳರ ಸಾವು ಕೇವಲ ಆಕಸ್ಮಿಕ ಹಿಂದ ಅಂಗಾಡಿ ಜಯರಾಮನ ಕತೆಯನ್ನು ಕೇವಲ ಊಹಾಪೋಹ ಎಂದು ತಳ್ಳಿ ಹಾಕಲಂತೂ ಸಿದ್ಧನಿರಲಿಲ್ಲ ಒಳ್ಳೆ ಅಂತಾರಾಷ್ಟ್ರೀಯ ಕೀಡೆಗಳ ಜಾಲವೊಂದನ್ನು ಪತ್ತೆ ಮಾಡಬಹುದಾದ ಸುಸಮಯ ಬಿಟ್ಟುಕೊಡಲು ಅವನಿಗೆ ಮನಸ್ಸೇ ಇರಲಿಲ್ಲ ಜೊತೆಗೆ ಈಗಾಗಲೇ ಅವನು ಜಯರಾಮನ ಕತೆಗೆ ಪೂರಕವಾದ ಅಲವಂಶಗಳನ್ನು ಒಟ್ಟು ಮಾಡಿದ್ದ ಆದ್ದರಿಂದ ಅವನಿಗೆ ಹೆಗ್ಡೆ ದೊಡ್ಡ ಪೇಚನ್ನು ತಂದಿಟ್ಟಿದ್ದ ಹಾಳರು ರಿಸರ್ಚ್ ಮಾಡುತ್ತಿದ್ದರಲ್ಲ ಅದರಲ್ಲಿ ಮುಖ್ಯವಾದದ್ದು ಒಂದೇ ಒಂದು ಕೆಸರೂರಿನ ಹೈಬ್ರಿಡ್ ಏಲಕ್ಕಿ ತಳಿ ಆದರೆ ಅದರ ಬೀಜದಿಂದ ನಾಟಿ ಮಾಡಿದ ಒಂದು ಎಕರೆ ಪ್ಲಾಂಟ್ ಈಗಲೂ ಇದೆ ಅವು ಯಾವ ರೀತಿಯಲ್ಲೂ ಗಣನೀಯವಾದ ಗಿಡಗಳಲ್ಲ ಅಂತ ಪಾಟೀಲರು ಬ್ರೀಡರ್ ಮಹಮ್ಮದ್ ಇಬ್ಬರು ಹೇಳ್ತಾರೆ ಎಂದು ಹೇಳಿ ಯೋಚಿಸುತ್ತ ಕುಳಿತ ಬ್ರೀಡರ್ ಮಹಮ್ಮದ್ ಹಂಗಾಡಿ ಹೋದ ನಂತರ ಪಾಟೀಲರು ಕೆಸರೂರು ಹೈಬ್ರಿಡ್ ಬಗ್ಗೆ ವ್ಯಾಪಕ ತನಿಖೆ ಹಚ್ಚಿಕೊಂಡು ಕುಳಿತಿದ್ದಾರೆಂದು ಮತ್ತೆ ಮತ್ತೆ ಆ ಬೀಜಗಳಿಗೆ ಮೂಲವಾದ ತಾಯಿ ಗಿಡ ಯಾವುದೆಂದು ಕೇಳಿದರೆಂದು ಹೇಳಿದ ಹಂಗಾಡಿ ಶಾಂತಗೌಡರಿಂದ ಎಕರೆಗೆ ಒಂದು ಟನ್ ಏಲಕ್ಕಿ ಕೊಡುವ ತಡಿ ಎನ್ನುವ ಸುದ್ದಿ ತಂದು ತಿಳಿಸಿದ್ದಾಗಿನಿಂದ ಪಾಟೀಲರು ತುಂಬಾ ಸೀರಿಯಸ್ ಆಗಿ ಜೋಗಿಹಾಳರ ನೋಟ್ಸುಗಳ ತಪಾಸಣೆ ಆರಂಭಿಸಿದ್ದಾರೆಂದು ತಿಳಿಸಿದ ಶಾಂತಗೌಡರನ್ನು ಮಾತನಾಡಿಸಿ ವಿಷಯ ತಿಳಿಯಲು ಪ್ರಯತ್ನಿಸಿದರೆಂದು ಆದರೆ ಶಾಂತಗೌಡರ ಸ್ಥಿತಿ ತುಂಬಾ ಚಿಂತಾಜನಕವಾಗಿರುವುದರಿಂದ ಡಾಕ್ಟರ್ ಅವರನ್ನು ಮಾತನಾಡಿಸಲು ಯಾರಿಗೂ ಅವಕಾಶ ಕೊಡಲಿಲ್ಲವೆಂದು ಹೇಳಿದ ಇದೊಳ್ಳೆ ಚಿದಂಬರ ರಹಸ್ಯ ಆಯ್ತಲ್ಲ ಈ ಕೆಸರೂರು ಹೈಬ್ರಿಡ್ ಅನ್ನೋದು ಎಂದು ಗೊಣಗುತ್ತಾ ಹಂಗಾಡಿ ತಲೆ ಕೆರೆದುಕೊಂಡ ಮಹಮ್ಮದ್ ಆ ಮಾತು ಕೇಳಿ ಅಂಗಾಡಿ ಬೆಳಿಗ್ಗೆ ಪಾಟೀಲರು ಇದೇ ಮಾತು ಹೇಳಿದರು ಚಿದಂಬರ ರಹಸ್ಯ ಅಂತ ಜೋಗಿಯಾಳರ ನೋಟ್ಸುಗಳನ್ನೆಲ್ಲ ಅಭ್ಯಾಸ ಮಾಡ್ತಾ ನಾಳೆ ನಾಡಿದ್ದಿರಲ್ಲಿ ಈ ಚಿದಂಬರ ರಹಸ್ಯ ಬಿಡಿಸ್ತೀನಿ ನೋಡಿ ಏನು ಮಾಡಲಿ ಅಶಾಂತಗೌಡರು ಈ ಬಗ್ಗೆ ನಾಕು ಮಾತನಾಡಿದರೆ ನನ್ನ ಕೆಲಸ ತುಂಬ ಸುಲಭ ಆಗ್ತಿತ್ತು ಅಂದರು ಎಂದ ಹಂಗಾಡಿ ಸರಿ ಜಯರಾಮ್ ಇಲ್ಲಿ ಯಾರಿಂದ ಈ ಕೊಲೆ ನಡೆದಿರಬಹುದು ಅನ್ನೋದನ್ನ ಅಸ್ಪಷ್ಟವಾಗಿ ಬಿಟ್ಟು ಬಿಟ್ಟಿದ್ದೀರಲ್ಲ ಮಿಕ್ಕೆಲ್ಲವನ್ನು ವಿವರವಾಗಿ ಹೇಳಿ ಇದನ್ನ ಯಾಕೆ ಹಾಗೆ ಬಿಟ್ಟಿರಿ ನನ್ನ ಮುಖ್ಯ ವಿಮರ್ಶೆ ನಿಮ್ಮ ಕತೆ ಬಗ್ಗೆ ಇದು ಎಂದು ಜಯರಾಮನತ್ತ ತಿರುಗಿ ಹೇಳಿದ ನನಗೂ ಕೊನೆಗೆ ಆಗೆ ಅನಿಸಿತು ಅಂಗಾಡಿ ಇದು ಅಂತಿಮವಾಗಿ ಆಪಾದನೆ ಒರಿಸೋ ವಿಷಯ ನೋಡಿ ಹಾಗಾಗಿ ನಿಧಾನವಾಗಿ ಕತೆ ಕಲ್ಪಿಸಿದೆ ಜೊತೆಗೆ ಈಗ ತಾನೇ ನೀವು ಹೇಳಿದ ಹ್ಯಾಲೋಜನ್ ಬಲ್ಬಿನ ವಿಷಯದಿಂದ ನನ್ನ ಕತೆ ಇನ್ನಷ್ಟು ಸ್ಪಷ್ಟವಾಗಿ ಮುಂದುವರಿಯಬಲ್ಲದು ಅದು ನಡೆದದ್ದು ಮೆಜಿಷಿಯನ್ ಮುತ್ತು ಮುಖಾಂತರ ಜಯರಾಮ್ ನಿರ್ಯೋಚನೆಯಿಂದ ನುಡಿದ ಸಿದ್ದಪ್ಪ ಅಪ್ರತಿಭನಾಗಿ ಏನ್ರಿ ಜಯರಾಮ್ ನೀವು ನಿಮ್ಮ ಕಲ್ಪನೆಯನ್ನು ಜವಾಬ್ದಾರಿಯುತವಾಗಿ ಹರಿಯಬಿಡಿ ನಿಮ್ಮ ತೀರ್ಮಾನದ ಅಂತಿಮ ಪರಿಣಾಮ ಏನು ಅನ್ನೋದನ್ನು ನೀವು ಅರಿತಿದ್ದೀರಾ ಎಂದ ನೋನು ಕಾಲ್ಪನಿಕ ಕಥೆಯಲ್ಲಿ ಜವಾಬ್ದಾರಿಯ ಪ್ರಶ್ನೆ ಬರೋದೇ ಇಲ್ಲ ಜವಾಬ್ದಾರಿಯುತ್ತೋರು ಯಾರು ಈ ತರ ಸಾಹಿತಿಯ ಕಲ್ಪನೆಯೊಡನೆ ಚೆಲ್ಲಾಟವಾಡುವ ಕೆಲಸಕ್ಕೆ ಹೋಗೋದೇ ಇಲ್ಲ ನನ್ನ ಕಲ್ಪನೆ ಹೇಳುತ್ತೆ ಇದನ್ನು ಮೆಜಿಷಿಯನ್ ಮುತ್ತು ಮುಖಾಂತರ ಮಾಡಿಸಿದ್ದಾರೆ ಅಂತ ಮೆಜಿಷಿಯನ್ ಮುತ್ತು ಹಾಸನದ ಪ್ರವಾಸಿ ಹೋಟೆಲಿನ ಹೆದರು ಪ್ರವಾಸಿಗಳಿಗೆ ಮ್ಯಾಜಿಕ್ ತೋರಿಸುತ್ತಾ ಇರ್ತಾನೆ ವಿದೇಶಿಯ ಅನೇಕ ತಂಡಗಳು ಬೇಲೂರು ಅಳೆಬೇಡು ನೋಡಲು ಬರ್ತಾರೆ ವಿದೇಶಿಯರಿಗೆ ಸುಲಭವಾಗಿ ಸಿಗುವ ಭಾರತೀಯ ಮುತ್ತು ಅಲ್ಲವೇ ಅವರಿಂದ ಮುತ್ತು ಬಣ್ಣದ ಫಿಲ್ಮ್ಗಳು ಕ್ಯಾಮೆರಾಗಳು ಚರ್ಮದ ಚೀಲಗಳು ಪೆನ್ಗಳು ವಾಚುಗಳು ಎಲ್ಲವನ್ನು ಕೊಂಡು ಹೊರಗಡೆ ಮಾರುತ್ತಾನೆ ಗೂಢಚರ್ಯೆಗೆ ಒಳಸಂಚಿಗೆ ಇವನಿಗಿಂತ ಉತ್ತಮ ವ್ಯಕ್ತಿಯೇ ಇಲ್ಲ ಜಯರಾಮ್ ಕತೆ ಮುಂದುವರಿಸಿದ ಜೋಗಿಹಾಳರ ಅಪಘಾತದ ಸಮಯದಲ್ಲಿ ಮೆಜಿಷಿಯನ್ ಮುತ್ತು ಇಲ್ಲಿದ್ದನು ಅಂಗಾಡಿ ಕೇಳಿದ ಹೌದು ಅವರಿಂದ ಪರಿಸರ ವನ್ಯ ಮೃಗಗಳ ನಾಶ ಎಲ್ಲ ಆಗ್ತಿದೆ ಅಂತ ಈ ಗೋಸಾಯಿಗಳ ವಿರುದ್ಧ ಸಿದ್ದಪ್ಪ ಒಂದು ಯುದ್ಧವೇ ಆರಂಭಿಸಿದ ಹೆಗ್ಡೆ ಹೇಳಿದ ಅಷ್ಟೇ ಅಲ್ಲ ಎಂದ ಮಹಮ್ಮದ್ ಎಲ್ಲ ಅವನತ್ತ ತಿರುಗಿದರು ಮಹಮ್ಮದ್ದನ ಮುಖ ನೋಡಿ ಎಲ್ಲ ಗಾಬರಿಯಾದರು ಅಷ್ಟೇ ಅಲ್ಲ ಎಂದು ಮತ್ತೊಮ್ಮೆ ಮಹಮ್ಮದ್ ಹೇಳಿ ಸುಧಾರಿಸಿಕೊಳ್ಳತೊಡಗಿದ ಅವನ ಮುಖ ಬಿಳಿಚಿಕೊಂಡಿತ್ತು ತುಟಿ ನಡುಗುತ್ತಿದ್ದವು ಸುತ್ತ ಕುಳಿತಿದ್ದವರೆಲ್ಲ ಅವನ ಕಂಡು ಕಕ್ಕಾಬಿಕ್ಕಿಯಾದರು ಆಟ ಎಂದು ಆರಂಭಿಸಿದ ಪ್ರಯೋಗ ಒಂದು ಬರುಬರುತ್ತ ಗಾಢವಾಗತೊಡಗಿತ್ತು ಏನು ಮಹಮ್ಮದ್ ಇಷ್ಟೊಂದು ಉದ್ವೇಗ ಎಂದು ಹಂಗಾಡಿ ಕೇಳಿದ್ದಕ್ಕೆ ಒಂದು ಕ್ಷಣ ತಡೆಯಿರೆಂದು ಮಹಮ್ಮದ್ ಸನ್ನೆ ಮಾಡಿದ ಮಹಮ್ಮದ್ ಕೊಂಚ ಚೇತರಿಸಿಕೊಂಡು ಹೇಳಿದ ಜಯರಾಮ್ ನೀವು ಹೇಳ್ತಿರೋದು ಯಾಕೋ ನನಗೆ ಕತೆ ಥರ ಕಾಣ್ತಿಲ್ಲ ಅಲ್ಲ ನಿಮ್ಮ ಬಾಯಲ್ಲಿ ಏನನ್ನು ಹೇಳಿಸ್ತಿದ್ದಾನೆ ಅಮ್ಯುಜಿಷಿಯನ್ ಮುತ್ತು ಮತ್ತೆ ಬಂದಿದ್ದಾನೆ ಇವತ್ತು ನೋಡಿದೆ ಅದೂ ಒಂದು ವಿಚಿತ್ರ ಪರಿಸ್ಥಿತಿಲಿ ಇದು ನನ್ನ ಪ್ರಾಣ ಹೋಗುವ ವಿಷಯ ನೀವು ಯಾರಿಗೂ ಹೇಳಬಾರದು ಅಷ್ಟೆ ಎಂದು ಅವರನ್ನು ಕೇಳಿಕೊಂಡು ಅವನ ಬೆನ್ನಿಗೆ ಚೂರಿ ತೋರಿಸಿ ಅಂಗಾಡಿ ವಿಷಯ ಕೇಳಿದ್ದು ಅನಂತರ ಮುತ್ತು ಕಂಡಿದ್ದು ಎಲ್ಲ ಹೇಳಿದ ಆದರೆ ಚೂರಿ ತೋರಿಸಿ ಬೆದರಿಸಿದವನು ಬೇರೆಯವನಿರಬೇಕೆಂಬ ತನ್ನ ಸಂಶಯವನ್ನು ತಿಳಿಸಿದ ಎಲ್ಲರೂ ಶಂಕೆ ಕಾತರಗಳಿಂದ ಮಹಮ್ಮದ್ ಹೇಳಿದ ಕತೆ ಹೇಳಿದರು ಮಹಮ್ಮದ್ ಇದನ್ನೆಲ್ಲ ಹೇಳುವಾಗ ಭೀತಿಯಿಂದ ಸಣ್ಣಗೆ ನಡುಗುತ್ತಿದ್ದ ಜಯರಾಮ್ ಎಲ್ಲ ಕೇಳಿದ ನಂತರ ಇನ್ನೊಂದು ವಾಸ್ತವ ತುಣುಕು ಸಿಕ್ಕಿದೆ ಮಿತ್ರರೆ ನನ್ನ ಕತೆ ಇನ್ನೊಂದು ಹೆಜ್ಜೆ ಮುಂದುವರೆಸಿ ಭೂತಕಾಲದಿಂದ ವರ್ತಮಾನಕ್ಕೆ ತಂದು ಬಿಡುತ್ತಿದ್ದೇನೆ ಮೆಜೀಷಿಯನ್ ಮುತ್ತು ಮತ್ತೆ ಯಾಕೆ ಬಂದಿದ್ದಾನೆ ಅಂಗಾಡಿಯನ್ನು ಕೊಲ್ಲಲಾಗಲಿ ಮಹಮ್ಮದ್ ಕೊಲ್ಲಲಾಗಲಿ ಅಲ್ಲ ನನ್ನ ಕತೆ ನಿಜವಾಗಿಯೂ ವಾಸ್ತವಕ್ಕೆ ತೀರ ಹತ್ತಿರವಾಗಿ ಸಾಗಿ ಬರ್ತಿರೋದು ನಿಜವಾದರೆ ಈ ಸಾರಿ ಅವನ ಗುರಿ ಯಾರು ಗೊತ್ತೇ ಪ್ರೊಫೆಸರ್ ಪಾಟೀಲ್ ಕೆಸರೂರು ಹೈಬ್ರಿಡಿನ ಚಿದಂಬರ ರಹಸ್ಯ ಪಾಟೀಲರು ಬಿಡಿಸೋದಕ್ಕೂ ಮೊದಲು ಪಾಟೀಲರ ಕತೆ ಮುಗಿಯುತ್ತದೆ ಜಯರಾಮ್ ಮಾತು ಕೇಳಿ ಎಲ್ಲರಿಗೂ ಆಕಾಶ ಕಳಚಿ ತಲೆ ಮೇಲೆ ಬಿದ್ದಂತಾಯಿತು ಮಹಮ್ಮದ್ ಬೆನ್ನಿಗೆ ಚೂರಿ ತೋರಿಸಿ ಬೆದರಿಸಿದರೆಂದು ಕೇಳಿದಾಗಲೇ ಎಲ್ಲರಿಗೂ ಈ ಕತೆ ಯಾಕೋ ಆಟ ಎಂದು ಶುರು ಮಾಡಿದ್ದು ವಿಕೋಪಕ್ಕೆ ಹೋಗುತ್ತಿದೆ ಈ ಕತೆ ಕೇವಲ ಕತೆಯಾಗಿ ಉಳಿಯದೆ ಕೆಸರೂರಿನ ಜೀವಸ್ಪಂದನದಲ್ಲಿ ಏನನ್ನು ಕಲಕುತ್ತಿದೆ ಎಂದೆನಿಸಿತು ಈಗ ಜಯರಾಮನ ಕತೆಯ ಅಂತ್ಯ ಕೇಳಿ ಈ ಕತೆ ತಮ್ಮ ಕುತ್ತಿಗೆಯನ್ನೇ ಸುತ್ತಿ ಬರುತ್ತಿದೆ ಎಂದುಕೊಂಡರು ಹಾಗಾದರೆ ಈ ವಿಷಯ ಮೊದಲು ನಾವು ಪಾಟೀಲರಿಗೆ ತಿಳಿಸಿಬಿಡುವುದು ಒಳ್ಳೆಯದಲ್ಲವೇ ಮಹಮ್ಮದ್ ಹೇಳಿದ ಆವರೆಗೂ ಸುಮ್ಮನೆ ಇವರ ಮಾತುಕತೆಗಳನ್ನೆಲ್ಲ ಕೇಳುತ್ತಾ ಕುಳಿತಿದ್ದ ರಾಮಚಂದ್ರ ಒಂದು ಬಗೆಯ ವಿಷಾದದಲ್ಲಿ ಹೇಳಿದ ಸಾಕು ಮಾರಾಯ ನಿನ್ನ ಕತೆ ನಿನ್ನನ್ನು ಕತೆ ಹೇಳುವಂತ ಕೇಳಿದ್ದಕ್ಕೆ ನೀನ್ಯಾಕೋ ನಮ್ಮ ಮೇಲೆ ಮುಯ್ಯಿ ತೀರಿಸಿಕೊಳ್ಳೋ ಹಾಗೆ ಕಾಣ್ತಿದೆ ಕಣಯ್ಯ ಈಗ ನಿನ್ನ ಕತೆ ಸರ್ವಾಂಗ ಸಂಪೂರ್ಣ ಆಗಬೇಕಾದರೆ ಪಾಟೀಲರ ಬಲಿಯಾಗಬೇಕು ಎಲ್ಲಿಗೆ ತಂದಿಟ್ಟೆ ನೋಡು ಪಾಟೀಲರ ಹತ್ತಿರ ಹೋಗಿ ಏನು ಹೇಳ್ತೀರಿ ಜಯರಾಮ್ ಹೀಗೊಂದು ಕತೆ ಹೇಳಿದ್ದಾನೆ ಅದರಲ್ಲಿ ಕೊನೆಯಲ್ಲಿ ನೀವು ಕೂನಿಯಾಗ್ತೀರಿ ಅಂತನಾ ಸ್ವಲ್ಪ ಯೋಚನೆ ಮಾಡಿ ನಾವು ಮಾಡ್ತಿರೋದೆಲ್ಲ ಈ ಕಥೆಯ ವಲಯದಿಂದ ಆಚೆ ಇರೋರಿಗೆ ಎಂಥ ಮಂಗಾಟವಾಗಿ ಕಾಣಬಹುದು ಅಂತ ನಮ್ಮ ಪ್ರಯೋಗ ಪರೀಕ್ಷೆಗಳ ಉಚ್ಚಾಟನೆಯೆಲ್ಲ ನಾವು ನಾಲ್ಕೈದು ಜನದೊಳಗೆ ಇಟ್ಟುಕೊಳ್ಳೋದು ವಾಸಿ ಅಂತ ಕಾಣ್ತದೆ ಜಯರಾಮ ಅಯ್ಯ ರಾಮಚಂದ್ರ ಕತೆ ವಲಯದ ಹೊರಗಿರೋರಿರಲಿ ಕತೆ ಹೇಳಿದ ನನಗೆ ಮಂಗಾಟವಾಗಿ ಕಾಣ್ತದೆ ಕಣಯ್ಯ ಆಗಾಗ ಆದರೆ ಅಂಗಾಡಿಯ ಅದಕ್ಕೆ ಪುರಾವೆ ಒದಗಿಸುತ್ತಾ ಇರೋದು ಮಹಮ್ಮದ್ ಹೇಳಿದ್ದು ಎಲ್ಲ ನೋಡಿದರೆ ಈ ಕತೆ ವಲಯದಿಂದ ಹೊರಗೆ ಇರೋರು ಕೆಸರೂರಿನಲ್ಲಿ ಕಡಿಮೆ ಜನ ಅಂತ ಎಂದ ನನಗೆ ಮಂಗಾಟ ಅಂತ ಅನಿಸೋದಿಲ್ಲ ರಾಮಚಂದ್ರ ಯಾಕೆಂದರೆ ನನಗೆ ಒಂದು ಉದ್ದೇಶ ಇದೆ ನನ್ನ ಮಟ್ಟಿಗೆ ಇದೊಂದು ಉದ್ದೇಶಪೂರ್ವಕ ಪ್ರಯೋಗ ಹೇಗು ನಾನು ಈ ತನಿಖೆಯಲ್ಲಿ ಮುಂದುವರೆಯಲಾರದ ಸ್ಥಿತಿಯಲ್ಲಿದ್ದೆ ಈಗ ಈ ಕತೆ ಸುಳ್ಳಾದರೂ ನನಗೆ ಪ್ರಯೋಜನ ನಿಜ ಆದರೂ ನನಗೆ ಪ್ರಯೋಜನ ಎಂದ ಅಂಗಾಡಿ ರಾಮಚಂದ್ರ ಜಯರಾಮನತ್ತ ತಿರುಗಿ ಕೇಳಿದ ನಿನ್ನ ಉದ್ದೇಶ ಏನಯ್ಯ ಈ ನಿನ್ನ ಕತೆ ಹೇಳಿ ಗಾಬರಿಗೊಳಿಸುತ್ತಿರುವ ಕಾರುಬಾರಿನ ಹಿಂದೆ ಟ್ವೆಸ್ಟ್ ಫಾರ್ ಟ್ರೂತ್ ಸತ್ಯಾನ್ವೇಷಣೆ ನನ್ನದು ನಿಜವಾದ ಅರ್ಥದಲ್ಲಿ ಚಿದಂಬರ ರಹಸ್ಯವನ್ನು ಭೇದಿಸುವುದು ಜೋಗಿ ಹಾಡರು ಕೂನಿಯಾದರೋ ಇಲ್ಲವೋ ಅನ್ನುವ ಅಂಗಾಡಿಯ ಸತ್ಯಾನ್ವೇಷಣೆಗಿಂತ ಭಿನ್ನವಾದುದ್ದು ಕೆಸರೂರಿನ ಹೈಬ್ರಿಡ್ ರಹಸ್ಯ ಭೇದಿಸುವ ಪಾಟೀಲರ ಸತ್ಯಾನ್ವೇಷಣೆಗಿಂತ ಭಿನ್ನವಾದುದ್ದು ಜೀವನದ ಸ್ವರೂಪ ಏನು ಅನುಭವ ಮತ್ತು ಅವುಗಳಿಗೆ ಮೂಲಾಧಾರವಾದ ಮಾನವನ ನಡವಳಿಕೆಗಳ ಸ್ವರೂಪ ಏನು ಇದೇ ನನ್ನ ಚಿದಂಬರ ರಹಸ್ಯ ಹಾಗಂದರೆ ಇದು ಸಾಹಿತ್ಯಕ್ಕೆ ಸಂಬಂಧಿಸಿದ ಪ್ರಶ್ನೆಯಲ್ಲ ಅಲ್ಲ ನನ್ನ ಪ್ರಶ್ನೆ ನೀನು ಎತ್ತಿದೆಯಲ್ಲ ಮನುಷ್ಯ ಪ್ರಜ್ಞೆ ನಿಜವಾಗಿ ಸ್ವತಂತ್ರವೋ ಅಥವಾ ಅದೊಂದು ಭ್ರಮೆಯೋ ಹಿಡೀ ಗ್ರಹತಾರೆ ನಿಹಾರಿಕೆಗಳ ಈ ವಿಶ್ವವೆಲ್ಲ ತಮ್ಮ ತಮ್ಮ ನಿಯಮಕ್ಕೆ ಬದ್ಧವಾಗಿ ವರ್ತಿಸುತ್ತಿವೆ ಪ್ರತಿಯೊಂದು ಅಣು ಪರಮಾಣುವಿನಲ್ಲೂ ಎಲೆಕ್ಟ್ರಾನ್ಗಳು ಪ್ರೋಟಾನ್ಗಳು ತಮ್ಮ ನಿಯಮಗಳ ಸರಹದ್ದಿನಲ್ಲಿ ಸುತ್ತುತ್ತಿವೆ ಅಂಥದರಲ್ಲಿ ಇದರಿಂದ ಹೊಮ್ಮಿದ ಈ ಪ್ರಜ್ಞೆ ನಿಯಮಾತೀತವೇ ನಿಜವಾಗಿಯೂ ಸ್ವತಂತ್ರವೇ ಇದು ನಿಜಕ್ಕೂ ನನ್ನನ್ನು ಚಕಿತಗೊಳಿಸುವ ಚಿದಂಬರ ರಹಸ್ಯ ಈ ಹುಚ್ಚಾಟದಲ್ಲಿ ಭಾಗಿಯಾಗಿರುವ ನನಗೆ ಇದಕ್ಕಿಂತ ಅನ್ಯ ಉದ್ದೇಶ ಯಾವುದು ಇಲ್ಲ ಕಣಯ್ಯ ಎಂದು ತನ್ನ ಉದ್ದೇಶವನ್ನು ಸಂಕ್ಷಿಪ್ತವಾಗಿ ವಿವರಿಸಿದ ಜಯರ ಹತಿರಲಯ್ಯ ಈಗ ನಿನ್ನ ಜ್ಞಾನಯೋಗ ಮುಟ್ಟಿರೋ ಅಂತ ಯಾವುದು ನೋಡು ನಿನ್ನ ಅನ್ವೇಷಣೆಯ ಸತ್ಯಾಸತ್ಯ ಪರೀಕ್ಷಿಸಲು ನಾವು ಪಾಟೀಲರ ಕೂನಿಯನ್ನು ನಿರೀಕ್ಷಿಸುತ್ತಾ ಕುಳಿತುಕೊಳ್ಳಬೇಕಾದ ಪರಿಸ್ಥಿತಿ ಬಂದಿದೆಯಲ್ಲ ರಾಮಚಂದ್ರ ಕೇಳಿದ ಚೇಚೆ ನಾವಿರೋದು ಯಾಕ್ರಿ ಇಂಟೆಲಿಜೆನ್ಸ್ ಆಫೀಸರು ಎಂದ ಅಂಗಾಡಿ ಜಯರಾಮ ರಾಮಚಂದ್ರನ ಒಂದು ವಿಷಯ ಮರ್ತಿದ್ದಯ್ಯ ಕಣಯ್ಯ ನೀನು ನಾವೀಗ ಕತೆಯ ವರ್ತಮಾನಕ್ಕೆ ಬಂದಿದ್ದೀವಿ ಕಣಯ್ಯ ನಿನಗೆ ಈಗ ನನ್ನ ಕತೆ ಗೊತ್ತಿರೋದಷ್ಟೇ ಅಲ್ಲವಯ್ಯ ಈಗ ನೀನು ಕತೆಯ ಕತೆಯೂ ಗೊತ್ತಿರೋ ಪಾತ್ರಧಾರಿ ಅಲ್ಲೇನಯ್ಯ ಪಾಟೀಲರನ್ನು ಸಾವಿನ ದವಡೆಯಿಂದ ಪಾರು ಮಾಡೋ ನನ್ನ ಕತೆಯನ್ನೀಗ ನೀವು ಮುಂದುವರಿಸಬೇಕಾಗಿದೆ ಎಂದ ರಾಮಚಂದ್ರ ದೊಡ್ಡದಾಗಿನಕ್ಕ ಎಲ್ಲ ಅವನ ನಗು ನೋಡಿ ಚಕಿತರಾದರು ಜಯರಾಮ್ ನೀನು ಹೇಳಿದ ಕತೆ ನಂಬಿಕೊಂಡು ಹೋಗಿ ಪಾಟೀಲರನ್ನು ಪಾರು ಮಾಡೋದಿರಲಿ ಅದಕ್ಕಲ್ಲ ನಾನು ಆ ಪ್ರಶ್ನೆ ಹಾಕಿದ್ದು ಇಲ್ಲಿ ಇರೋ ದೊಡ್ಡ ಗೊಂದಲ ಏನೊಂದು ನಿನಗೆ ಇನ್ನೂ ಸ್ಪಷ್ಟವಾಗಿಲ್ಲ ಕಣು ನಿನ್ನ ಕತೆ ಪ್ರಕಾರನೇ ನಂಬಿಕೊಂಡು ಹೋಗಿ ಪಾಟೀಲರನ್ನು ಸಾವಿನಿಂದ ಪಾರು ಮಾಡಿದೆವು ಅನ್ನು ಅದರಿಂದ ಬರೋ ಇತ್ಯರ್ಥ ಇಷ್ಟೆ ಮನುಷ್ಯ ಪ್ರಜ್ಞೆ ಅನ್ನೋದು ಸ್ವತಂತ್ರ ಯಾವುದೋ ಒಂದು ವಿಧಿ ಅಥವಾ ನಿಯಮಗಳ ಪ್ರಕಾರ ಮಾನವನ ಪ್ರಜ್ಞೆ ವರ್ತಿಸೋದು ಸುಳ್ಳು ಅಂತಾಗುತ್ತೆ ಹೌದೋ ಅಲ್ಲವೋ ಹೌದು ಹೌದು ಎಂದರು ಎಲ್ಲ ಹಾಗಾದರೆ ಮಾನವನ ಪ್ರಜ್ಞೆ ಸ್ವತಂತ್ರ ಆದರೆ ಅದರ ವರ್ತನೆಗೆ ಒಂದು ನಿಯಮವೇ ಇಲ್ಲ ಅಂತ ಆದರೆ ವಾಸ್ತವದ ತುಣುಕುಗಳನ್ನು ಸೇರಿಸಿ ಕರಾರುವಕ್ಕಾಗಿ ನಡೆದದ್ದನ್ನು ಕಲಾವಿದ ಪುನಃ ಸೃಷ್ಟಿಸಬಹುದು ಅನ್ನೋದು ಸುಳ್ಳಾಗುತ್ತೆ ನಿನ್ನ ಕತೆ ನಂಬಿದವರೆಲ್ಲ ಮೂರ್ಖರು ಅಂತಾಗುತ್ತೆ ನಾವು ಸುಮ್ಮನೆ ಇದ್ದರೂ ಅಂಗಾಡಿ ಕೇಳಿದ ನಾವು ಸುಮ್ಮನಿದ್ದರೆ ನಾವು ಜಯರಾಮನ ಕತೆಯನ್ನು ಸೀರಿಯಸ್ ಆಗಿ ನಂಬಿಯೇ ಇಲ್ಲ ಅಂತ ಆಗುತ್ತೆ ರಾಮಚಂದ್ರನ ವಾದ ತರ್ಕಗಳ ಮೃತ್ಯು ಎಲ್ಲರಿಗೂ ತಲೆ ಚಿಟ್ಟು ಹಿಡಿದು ಹೋಯಿತು ಎಲ್ಲರೂ ಸುಮ್ಮನೆ ತಲೆ ಮೇಲೆ ಕೈ ಹೊತ್ತು ಚಿಂತಿಸುತ್ತಾ ಕುಳಿತರು ಸುಮ್ಮನಿರಲಾರದೆ ಜಯರಾಮನಿಗೆ ಕಥೆ ಹೇಳುವಂತ ಹೇಳಿ ಆನಂತರ ಆ ಕತೆಗೆ ಅವರೇ ತಬ್ಬಿಬ್ಬಾಗಿ ಗಾಬರಿ ಬಿದ್ದು ತಾವೇ ಸೃಷ್ಟಿಸಿದ ಚಕ್ರವ್ಯೂಹದೊಳಗೆ ಸಿಕ್ಕಿಕೊಂಡು ಕುಳಿತಿದ್ದರು ನೋಡ್ರಿ ತರ್ಕ ಇತಿಹಾಸ ಜೀವನದ ಸ್ವರೂಪ ಇದೆಲ್ಲ ಪ್ರತಿಯೊಬ್ಬನ ಜೀವನದ ಕೊಟ್ಟ ಕೊನೆಯಲ್ಲಿ ತೀರ್ಮಾನವಾಗುವುದು ಈಗ ನಾವು ನಾವೆಲ್ಲ ನಮಗೆ ಹೇಗನಿಸುತ್ತೋ ಹಾಗೆ ವರ್ತಿಸೋಣ ನಮ್ಮ ವರ್ತನೆ ವರ್ತಮಾನದಿಂದ ಸರಿದು ಗತಕಾಲದ ಇತಿಹಾಸ ಆದ ನಂತರ ಅದರಿಂದ ಎಂತ ತೀರ್ಮಾನ ಹೊಮ್ಮುತ್ತೋ ನೋಡೋಣ ಏನ್ರಿ ಅಂಗಾಡಿ ಎಂದು ಕಂಗಾಲಾಗಿ ಕುಳಿತಿದ್ದ ಅಂಗಾಡಿಗೆ ಜಯರಾಮ ಹೇಳಿ ರಾಮಚಂದ್ರನ ಬಗೆಹರಿಯದ ಜಟಿಲ ತರ್ಕಕ್ಕೆ ವಿರಾಮ ಹಾಕಿದ ರೈಟ್ ಸರ್ ಕರೆಕ್ಟ್ ನೀವು ಹೇಳೋದು ನಾನಂತೂ ನನಗೀಗ ತೋಚಿದ ಹಾಗೆ ಮಾಡುತ್ತೇನೆ ಅದು ಮನುಷ್ಯನ ಮನಸ್ಸು ಸ್ವತಂತ್ರ ಅಂತನಾದರೂ ಪ್ರತಿಪಾದಿಸಲಿ ವಿಧಿ ನಿಯಮಗಳ ಅಧೀನ ಅಂತನಾದರೂ ಪ್ರತಿಪಾದಿಸಲಿ ಎಂದು ಅಂಗಾಡಿ ಸಮ್ಮತಿ ಸೂಚಿಸಿದ ಧನ್ಯವಾದಗಳು